AKASHVANI Madikeri. ಯುವವಾಣಿ.
ಯುವವಾಣಿಯ ನಮ್ಮೆಲ್ಲ ಶ್ರೋತೃಗಳಿಗೆ ನಮಸ್ಕಾರ ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಕೇಳಿ ಮೊದಲಿಗೆ ಕಾರ್ಯಕ್ರಮ ಮಾರ್ಗದರ್ಶಿ, ನಂತರ ಭಾವಗೀತೆಯೊಂದನ್ನು ಕೇಳೋಣ. ಈಗ ಮೊದಲಿಗೆ ಕೇಳಿ ಕಾರ್ಯಕ್ರಮ ಮಾರ್ಗದರ್ಶಿ. ಪ್ರಿಯ ಶ್ರೋತೃಗಳೇ, ಯುವ ಜನತೆಗೆ ಶಿಕ್ಷಣ, ಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತ ಸರಣಿ ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಆರ್ ಕೆ ಬಾಲಚಂದ್ರ, ಅಂಕಣಕಾರರು, ಬ್ಯಾಂಕಿಂಗ್ ಹಾಗೂ ವ್ಯಕ್ತಿತ್ವ ವಿಕಸನ ತರಬೇತುದಾರರು ಮತ್ತು ವೃತ್ತಿ ಮಾರ್ಗದರ್ಶಕರು. ಕೇಳಿ ಮಾರ್ಗದರ್ಶಿ ಮಾರ್ಗದರ್ಶಿ ಮಾರ್ಗದರ್ಶಿ. ಇಂದಿನ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ಕೇಳಿ kpsc ಪರೀಕ್ಷೆಯ ಪಠ್ಯಕ್ರಮ ಹೇಗಿರುತ್ತದೆ ಎಂಬ ವಿಷಯದ ಬಗ್ಗೆ ಮಾಹಿತಿಗಳನ್ನು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆರ್ ಕೆ ಬಾಲಚಂದ್ರ, ವ್ಯಕ್ತಿತ್ವ ವಿಕಸನ ತರಬೇತುದಾರ ಹಾಗೂ ಅಂಕಣಕಾರ, ಬದುಕಿಗೊಂದು ಭರವಸೆಯ ಮಾರ್ಗದರ್ಶಿ. ಪ್ರತಿವಾರ ನಿಮ್ ಜೊತೆಯಲ್ಲಿ ಉದ್ಯೋಗದ ತಯಾರಿ ಕುರಿತಂತೆ ಮಾತುಕತೆ, ಮಾನವೀಯ ಸಂಬಂಧಗಳ ಕುರಿತಾದ ಪುಟ್ಟ ಹರಟೆ ಹಾಗೂ ಪ್ರಚಲಿತ ವಿಷಯಗಳನ್ನ ಹೊತ್ತು ತರ್ತಾ ಇದ್ದಾನೆ. ಆಸ್ ಯೂಸ್ವಲ್ ಇವತ್ತು ಕೂಡ ಒಂದು ಸಣ್ಣ ಸಂದೇಶದೊಂದಿಗೆ ಈ ಸಂಚಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾನೆ. ಬದುಕು ಅನ್ನೋದು ಬಹಳ ಸುಂದರ. ಬದುಕಿನಂತಹ ವಸ್ತು ಈ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಬದುಕಿಗಿರುವ ಕಿಮ್ಮತ್ತು ಎಲ್ಲವನ್ನ ಮೀರಿದ್ದು ಅನ್ನೋದನ್ನ ನಾವು ಮರ್ತು ಬಿಡ್ತೇವೆ. ಕೈಗೆ ಬಂದಂತಹ ಸಂಪತ್ತುಗಳನ್ನ ಹಾಳು ಮಾಡಬಾರ್ದು, ಅವುಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಬೇಕು, ಅವುಗಳನ್ನ ಬೇಕಾಬಿಟ್ಟಿ ಚೆಲ್ಲಬಾರ್ದು. ಅದೇ ರೀತಿ ಈ ಬದುಕನ್ನು ಯಾರೂ ಕೂಡ ವ್ಯರ್ಥ ಮಾಡಬಾರ್ದು. ಬದುಕಿನ ಪ್ರತಿಕ್ಷಣವೂ ರತ್ನಗಳಿದ್ದ ಹಾಗೆ, ಅವುಗಳನ್ನ ಅಲ್ಲೊಂದು ಇಲ್ಲೊಂದು ಚೆಲ್ಲಿ ವ್ಯರ್ಥ ಮಾಡಬಾರ್ದು. ಬದುಕಿನಲ್ಲಿ ಯಾವ ಸಂಪತ್ತನ್ನು ಕಳೆದುಕೊಂಡ್ರೂ ಮತ್ತೆ ಪಡೆಯಬಹುದು, ವಿದ್ಯೆಯನ್ನ ಇನ್ನಷ್ಟು ಗಳಿಸ್ಕೊಳ್ಬಹುದು. ಆದ್ರೆ ಒಮ್ಮೆ ಕಳೆದು ಹೋದ ಸಮಯವನ್ನ ಮತ್ತೆ ಪಡೆಯಲು ಸಾಧ್ಯವೇ ಅಂತ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಂಡ್ರೆ ಖಂಡಿತ ನಮ್ಮ ಉತ್ತರ ಇಲ್ಲ ಅಂತಾನೆ ಬರುತ್ತೆ. ಅದಕ್ಕಾಗಿ ಈ ಬದುಕಿನ ಕ್ಷಣಗಳನ್ನ ಮಧುರ ಜೇನಿನಂತಾಗಿಸಿಕೊಳ್ಬೇಕು. ಜೇನು ಹೇಗೆ ರುಚಿ ನೀಡುತ್ತದೆಯೋ, ದೇಹಕ್ಕೆ ಶಕ್ತಿ ನೀಡುತ್ತದೆಯೋ, ಪೋಷಕವಾಗಿರ್ತದೆಯೋ, ಅದೇ ರೀತಿ ನಮ್ಮ ಜೀವನದ ಕ್ಷಣಗಳು ನಮ್ಮ ಬದುಕಿಗೆ ಪೋಷಕವಾಗಿರಬೇಕು. ಸಮಯವನ್ನ ಹಾಳು ಮಾಡದೆ ಇನ್ನೊಬ್ಬರಿಗೆ ನೆರವಾಗುವಂತೆ ಕೆಲಸ ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಈ ಸುಂದರವಾದ ಜೀವನ ಇನ್ನಷ್ಟು ಸುಂದರವಾಗುತ್ತದೆ. ಅತ್ಯಮೂಲ್ಯವಾದ ವಸ್ತು ಅಂದರೆ ಅದು ಈ ಬದುಕಿನ ಕ್ಷಣಗಳು. ಕಳೆದ ಸಂಚಿಕೆಯಲ್ಲಿ kpsc ಕುರಿತಾಗಿ ವಿಸ್ತೃತವಾದ ಮಾಹಿತಿಯನ್ನ, ಅರ್ಜಿ ಸಲ್ಲಿಸುವ ಕುರಿತಾಗಿ ನಾವು ತಿಳಿಸಿದ್ವಿ. ಈ ಸಲ kpsc ಪರೀಕ್ಷೆಗೆ ಪಠ್ಯಕ್ರಮ ಹೇಗಿರುತ್ತೆ ಅಂತ ಅದರ ಮಾಹಿತಿಯನ್ನ ಪಡ್ಕೊಳ್ಳೋಣ. ಕಳೆದ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ, ಏಪ್ರಿಲ್ ಮೂರರ ತನಕ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಏಳು ವರ್ಷದ ನಂತರ ಈ ನೇಮಕಾತಿ ನಡೀತಾ ಇರೋದ್ರಿಂದ ಅತ್ಯಂತ ಹೆಚ್ಚು ಅಭ್ಯರ್ಥಿಗಳು ಪರೀಕ್ಷೆಗೆ ತಯಾರಾಗ್ತಾ ಇದ್ದಾರೆ. ಆಮೇಲೆ ಪೂರ್ವಭಾವಿ ಪರೀಕ್ಷೆ ನಡೆಯುವ ದಿನಾಂಕ ಮೇ ಐದು. ಈಗ ಈ ಸಿದ್ಧತೆ ಮಾಡ್ತಾ ಇರುವವರಿಗೆ ಒಂದು ಸಣ್ಣ ರೌಂಡ್ ಅಪ್ ಅಂತ ಅನ್ಕೊಳ್ಳೋಣ, ಪರೀಕ್ಷೆಯ ಪಠ್ಯಕ್ರಮ ಹೇಗಿರುತ್ತೆ ಅಂತ. ಮೊದಲನೇದಾಗಿ ಪೂರ್ವಭಾವಿ ಪರೀಕ್ಷೆ. ಈ ಪೂರ್ವಭಾವಿ ಪರೀಕ್ಷೆಯಲ್ಲಿ ಪತ್ರಿಕೆ ಒಂದು ಅಂತ ನಾವು ಕರಿತೇವೆ, ಅದು ಸಾಮಾನ್ಯ ಅಧ್ಯಯನ. ಅದಕ್ಕೆ ನಿಗದಿಪಡಿಸಿದ ಅಂಕಗಳು ಇನ್ನೂರು ಅಂಕಗಳು, ಅವಧಿ ಎರಡು ಗಂಟೆ. ಸರಿಯಾಗಿ ಗಮನಿಸ್ಕೊಳ್ಳಿ, ಪೂರ್ವಭಾವಿ ಪರೀಕ್ಷೆ ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಅಧ್ಯಯನ ಅಂತ ನಾವು ಕರಿತೇವೆ, ಇನ್ನೂರು ಅಂಕಗಳು ಒಟ್ಟು, ಅವಧಿ ಆ ಇನ್ನೂರು ಅಂಕಗಳಿಗೆ ಎರಡು ಗಂಟೆ. ಆಮೇಲೆ ಬರುವಂತಹ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಅಂತ ನೋಡೋದಾದ್ರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳನ್ನ ಒಳಗೊಂಡಂತೆ ಸಾಮಾನ್ಯ ಅಧ್ಯಯನ ಇರ್ತದೆ. ಅಂದ್ರೆ ಈ ಪರ್ಟಿಕ್ಯುಲರ್ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಗೆ ಸಂಬಂಧಪಟ್ಟ ಹಾಗೆ ನಲವತ್ತು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಎರಡರಂತೆ ಎಂಬತ್ತು ಅಂಕ. ಇನ್ನು ಮಾನವಿಕ ಶಾಸ್ತ್ರ ಮತ್ತು ವಿಷಯಗಳು ಅರವತ್ತು ಪ್ರಶ್ನೆ, ಆ ಅರವತ್ತು ಪ್ರಶ್ನೆಗೆ ಎರಡರಂತೆ ನೂರಿಪ್ಪತ್ತು ಅಂಕ, ಅಂದ್ರೆ ಒಟ್ಟು ನೂರು ಪ್ರಶ್ನೆ ಇನ್ನೂರು ಅಂಕಗಳು ಅಂತ ಆಯ್ತು. ಇನ್ನು ಪಠ್ಯಕ್ರಮದಲ್ಲಿ ಏನೇನಿರುತ್ತೆ ಅಂತ ಗಮನಿಸೋದಾದ್ರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಹತ್ವದ ಪ್ರಚಲಿತ ವಿದ್ಯಮಾನಗಳಿರ್ತವೆ. ಮಾನವಿಕ ಶಾಸ್ತ್ರ, ಇದರಲ್ಲಿ ಭಾರತದ ಇತಿಹಾಸ, ಭಾರತದ ಇತಿಹಾಸದಲ್ಲಿ ಕರ್ನಾಟಕವನ್ನ ಪ್ರಾಮುಖ್ಯವಾಗಿರಿಸಿಕೊಂಡು ಭಾರತದ ರಾಷ್ಟ್ರೀಯ ಚಳುವಳಿಗೆ ಹೆಚ್ಚಿನ ಗಮನ ನೀಡಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯವಾಗಿ ಇತಿಹಾಸ ವಿಷಯದ ಬಗ್ಗೆ ಅಭ್ಯರ್ಥಿಯ ವಿಸ್ತಾರವಾದ ಸಾಮಾನ್ಯ ತಿಳುವಳಿಕೆಯನ್ನ ಪರೀಕ್ಷಿಸ್ತಾರೆ. ಹಾಗಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ಗಳನ್ನ, ಪುಸ್ತಕಗಳನ್ನ ಅಭ್ಯರ್ಥಿಗಳು ಓದೋದಕ್ಕೆ ಪ್ರಾರಂಭ ಮಾಡಬೇಕು. ಇನ್ನು ಕರ್ನಾಟಕದ ಬಗ್ಗೆ ಹೆಚ್ಚಿನ ಗಮನ ನೀಡುವುದರೊಂದಿಗೆ ಜಾಗತಿಕ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳ ಶಾಸ್ತ್ರದ ಬಗ್ಗೆಯೂ ಕೂಡ ಗಮನವನ್ನ ಕೊಡಬೇಕು. ಅಂದ್ರೆ state as well as national as well as international, ಈ ಮೂರು ಸ್ತರದಲ್ಲಿ ಓದುವ ಕ್ರಮವನ್ನ ರೂಢಿಸಿಕೊಂಡ್ರೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು, ದೇಶಕ್ಕೆ ಸಂಬಂಧಪಟ್ಟದ್ದು ಮತ್ತು ಅಂತಾರಾಷ್ಟ್ರೀಯಕ್ಕೆ ಸಂಬಂಧಪಟ್ಟದ್ದು. ಆಗ ಒಂದೇ ವಿಷಯಕ್ಕೂ ಮೂರಕ್ಕೂ ಏನಾದರೂ ಸಂಬಂಧಗಳಿದ್ರೆ ರಿಲೇಟಿವಿಟಿಯನ್ನ ನೋಟ್ಸ್ ಮಾಡ್ಕೋತಾ ಹೋಗೋದಕ್ಕೆ ಅನುಕೂಲ ಆಗತ್ತೆ. ಇನ್ನು ದೇಶದ ರಾಜಕೀಯ ವ್ಯವಸ್ಥೆ, ಗ್ರಾಮೀಣಾಭಿವೃದ್ಧಿ, ಭಾರತದ ನಿರಂತರ ಅಭಿವೃದ್ಧಿಗೆ ಯೋಜನೆ ಮತ್ತು ಆರ್ಥಿಕ ಸುಧಾರಣೆಗಳು, ಬಡತನದ ನಿರ್ಮೂಲನೆ, ಜನಸಂಖ್ಯಾಶಾಸ್ತ್ರ, ಸಾಮಾಜಿಕ ಬದಲಾವಣೆಗಳನ್ನ ಒಳಗೊಂಡಂತೆ ಭಾರತದ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಬರಬಹುದು. ಹಾಗಾಗಿ ಈ ನಾಲ್ಕು ಅಂಶಗಳನ್ನ ಇಟ್ಕೊಂಡು ಪತ್ರಿಕೆ ಒಂದನ್ನ ನೀವು ಬರಿಬೇಕಾಗತ್ತೆ. ಅದರಲ್ಲಿ ನಾನು ಈಗಾಗಲೇ ಹೇಳಿದಂತೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ವಿಷಯಗಳನ್ನು ಒಳಗೊಂಡಂತ ಸಾಮಾನ್ಯ ಅಧ್ಯಯನ, ಹಾಗೆ ಮಾನವಿಕ ಶಾಸ್ತ್ರ ವಿಷಯಗಳಿಗೆ ಸಂಬಂಧಪಟ್ಟಂತಹ ಅಧ್ಯಯನ, ಇವೆರಡು ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟದ್ದಂತಾಯ್ತು. ಪತ್ರಿಕೆ ಎರಡು ಸಾಮಾನ್ಯ ಅಧ್ಯಯನದ್ದು ಅದು ಹೇಗಿದೆ ಅಂತ ಗಮನಿಸೋದಾದ್ರೆ ಇನ್ನೂರು ಅಂಕದ ಪತ್ರಿಕೆ, ಅವಧಿ ಪುನಃ ಎರಡು ಗಂಟೆ. ಸಾಮಾನ್ಯ ಅಧ್ಯಯನ ಪೂರ್ವಭಾವಿ ಪರೀಕ್ಷೆಯಲ್ಲೂ ಕೂಡ ಮೊದಲನೇ ಸಾಮಾನ್ಯ ಅಧ್ಯಯನದಲ್ಲಿ ಇನ್ನೂರು ಅಂಕ ಎರಡು ಗಂಟೆನೇ ಇತ್ತು. ಈ ಪತ್ರಿಕೆ ಎರಡರಲ್ಲಿ ಇಲ್ಲೂ ಕೂಡ ಇನ್ನೂರು ಅಂಕ, ಅವಧಿ ಎರಡು ಗಂಟೆ. ಅಂಕಗಳನ್ನ ಹೇಗೆ ಹಂಚಲ್ಪಟ್ಟಿದೆ ಅಂತಂದ್ರೆ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದಂತೆ ಪ್ರಮುಖ ವಿಷಯಗಳ ಸಾಮಾನ್ಯ ಅಧ್ಯಯನ, ಇದಕ್ಕೆ ಸಂಬಂಧಪಟ್ಟಂತ ನಲವತ್ತು ಪ್ರಶ್ನೆ, ಅಂದ್ರೆ ಎರಡು ಅಂಕ, ಎಂಬತ್ತು ಅಂಕಗಳು ಅಂತ ಆಯ್ತು. ಆಮೇಲೆ ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆ, ಅಂದ್ರೆ ಅರವತ್ತು ಅಂಕ ಆಯ್ತು. ಒಟ್ಟು ಎಪ್ಪತ್ತು ಪ್ರಶ್ನೆಗಳಾಯಿತು. ಇನ್ನು ಉಳಿದಿದ್ದು ಸಾಮಾನ್ಯ ಮನೋಬೌದ್ಧಿಕ ಸಾಮರ್ಥ್ಯ, ರೀಸನಿಂಗ್ ಸಂಬಂಧಪಟ್ಟ ಹಾಗೆ ಮನೋಬೌದ್ಧಿಕ ಸಾಮರ್ಥ್ಯ ಮೂವತ್ತು ಪ್ರಶ್ನೆ, ಅಲ್ಲೂ ಕೂಡ ಅರವತ್ತು ಅಂಕ, ಎಂಬತ್ತಂಕ, ಅರವತ್ತಂಕ ಪ್ಲಸ್ ಅರವತ್ತು ಅರವತ್ತಂಕ, ಇನ್ನೂರು ಅಂಕ, ಪ್ರಶ್ನೆ ನೂರು. ಇನ್ನು ಪತ್ರಿಕೆಯ ಸ್ಥೂಲ ನೋಟವನ್ನ ಗಮನಿಸಿದ ನಂತರ ಪಠ್ಯಕ್ರಮದಲ್ಲಿ ಏನೇನಿದೆ ಅಂತ ಗಮನಿಸೋದಾದ್ರೆ, ರಾಜ್ಯದ ಪ್ರಮುಖ ಪ್ರಸ್ತುತ ಘಟನೆಗಳು ಮತ್ತು ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಗಳು ಈ ರೀತಿ ತಯಾರು ಮಾಡ್ಕೋತಾ ಹೋಗ್ಬೇಕು. ಪಠ್ಯಕ್ರಮ ಈ ರೀತಿ ಇದೆ. ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಮತ್ತು ಪರಿಸರ ವಿಜ್ಞಾನ ಈ ವಿಷಯದಲ್ಲಿ ಪ್ರಾವೀಣ್ಯತೆಯನ್ನ ಹೊಂದಿರಲೇಬೇಕಾಗತ್ತೆ. ಆರೋಗ್ಯ, ಪರಿಸರ ವಿಜ್ಞಾನ, ಜೈವಿಕ ವೈವಿಧ್ಯತೆ ಮತ್ತು ಹವಾಮಾನದಲ್ಲಿ ಬದಲಾವಣೆಗಳು ಇವುಗಳನ್ನೊಳಗೊಂಡಂತೆ ಯಾವುದೇ ವಿಜ್ಞಾನ ವಿಷಯವನ್ನ ವಿಶೇಷವಾಗಿ ಅಧ್ಯಯನ ಮಾಡುವ ಒಬ್ಬ ಸುಶಿಕ್ಷಿತ ವ್ಯಕ್ತಿಯಿಂದ ನಿರೀಕ್ಷೆ ಮಾಡುವಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೈನಂದಿನ ಅನುಭವಗಳು, ಅವಲೋಕನಗಳು, ಪರಿಣಾಮಗಳು ಮತ್ತು ವಿಜ್ಞಾನ ತಂತ್ರಜ್ಞಾನದಲ್ಲಿ ಸಮಕಾಲೀನ ಬೆಳವಣಿಗೆಗಳು. ಈಗ ನಾನು ಇದು ಏನು ಹೇಳ್ತಾ ಇದ್ದೇನೆ ನಿಮ್ಗೆ ವೆಬ್ಸೈಟ್ನಲ್ಲಿ ಬಹಳ ವಿವರವಾಗಿ ಸಿಗತ್ತೆ. ನಾ ಇದನ್ನು ಕಂಪ್ರೆಸ್ ಮಾಡಿ ನನ್ನ ಸಮಯದ ಮಿತಿಯಲ್ಲಿ ತಮ್ಮ ಹತ್ರ ಇದನ್ನು ಹಂಚ್ಕೋತಾ ಇದ್ದೇನೆ. ಇನ್ನು ಸಾಮಾನ್ಯ ಮನೋಸಾಮರ್ಥ್ಯ, ಮೂವತ್ತು ಪ್ರಶ್ನೆ ಅರವತ್ತು ಅಂಕಗಳು ಅಂತ ಹೇಳಿದೆ ಅಲ್ಲ. ಇದರಲ್ಲಿ ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ ಅಂತಂದ್ರೆ ಮನೋಶಕ್ತಿ ಅಂದ್ರೆ ನೀವು ಹೇಗೆ ಯೋಚನೆ ಮಾಡ್ತೀರಿ ಅನ್ನೋದು, ಗ್ರಹಿಸುವಿಕೆ ಗ್ರಾಸ್ಪಿಂಗ್ ಪವರ್ ಹೇಗಿದೆ ಅಂತ, ತಾರ್ಕಿಕವಾದ ಪ್ರತಿಪಾದನೆ ಲಾಜಿಕಲ್ ರೀಸನಿಂಗ್, ನೀವು ಹೇಗೆ ಅದನ್ನ ತಾರ್ಕಿಕವಾಗಿ ಆಲೋಚನೆ ಮಾಡ್ತೀರಿ ಅಂತ, ಮತ್ತು ವಿಶ್ಲೇಷಣಾ ಸಾಮರ್ಥ್ಯ, ಅದನ್ನ ಲಾಜಿಕಲ್ ಆಗಿ ಬಿಡಿಸೋದಕ್ಕೆ ನೀವು ಹೇಗೆ ಡಿಸಿಷನ್ ತಗೋತೀರಿ ಅಂತ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಸಮಸ್ಯೆಯನ್ನ ಬಿಡಿಸುವಿಕೆ, ಮೂಲ ಗಣಿತ ಜ್ಞಾನ, ಸಂಖ್ಯೆ ಮತ್ತು ಅವುಗಳ ಸಂಬಂಧ, ಅವುಗಳ ಪರಿಮಾಣ ಇತ್ಯಾದಿ. ಇದು ಮೂಲ ಗಣಿತ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ. ಆಮೇಲೆ ದತ್ತಾಂಶಗಳ ವ್ಯಾಖ್ಯಾನ, ನಕ್ಷೆಗಳು, ರೇಖಾಚಿತ್ರಗಳು, ಕೋಷ್ಟಕಗಳು, ದತ್ತಾಂಶ ದಕ್ಷತೆ ಇತ್ಯಾದಿ. ಬಹುಶಃ ಇದು ಎಸ್ ಎಲ್ ಸಿ ಮತ್ತು ಹತ್ತನೇ ತರಗತಿ ಈ ಲೆವೆಲ್ನಲ್ಲಿ ಇರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ಕೇಳ್ಬೋದು. When graph, diagram, ಕೋಷ್ಟಕಗಳು ಇವೆಲ್ಲವೂ ಕೂಡ ಹತ್ತನೇ ತರಗತಿಗೆ ಸಂಬಂಧಪಟ್ಟಂಥದ್ದು ಇರಬಹುದು. ಇವು ಪೂರ್ವಭಾವಿ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಪಠ್ಯಕ್ರಮದಲ್ಲಿ ಏನೇನಿದೆ ಅನ್ನೋದನ್ನ ನಾವು ನೋಡ್ಕೊಂಡು ಹೋದಂಗಾಯ್ತು. ಇನ್ನು ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಇರ್ತವೆ, ಇದನ್ನ ಗಮನಿಸ್ಕೊಳ್ಳಿ. ಪೂರ್ವಭಾವಿ ಪರೀಕ್ಷೆಯಲ್ಲಿನ ಸಾಮಾನ್ಯ ಮನೋಸಾಮರ್ಥ್ಯದ ಪ್ರಶ್ನೆಗಳ ಮಟ್ಟ ಎಸ್ ಎಸ್ ಎಲ್ ಸಿ ಅಥವಾ ಹತ್ತನೇ ತರಗತಿಯ ಮಟ್ಟದ್ದಾಗಿರ್ತದೆ ಮತ್ತು ಉಳಿದ ಪತ್ರಿಕೆಗಳು ಪದವಿ ಮಟ್ಟದಾಗಿರ್ತದೆ. ಮನೋಸಾಮರ್ಥ್ಯ ಅಂತ ನಾವೇನ್ ಹೇಳ್ತಾ ಇದ್ದೇವೆ, ಪಾರ್ಟ್ ಟೂದಲ್ಲಿ ಪತ್ರಿಕೆ ಎರಡರಲ್ಲಿ ಸಾಮಾನ್ಯ ಅಧ್ಯಯನದಲ್ಲಿ ಸಾಮಾನ್ಯ ಮನೋಸಾಮರ್ಥ್ಯ ಮೂವತ್ತು ಪ್ರಶ್ನೆ ಅರವತ್ತು ಅಂಕ ಏನ್ ಬರುತ್ತೆ ಅದು ಎಸ್ ಎಲ್ ಸಿ ಲೆವೆಲ್ನಲ್ಲಿ ಇರುತ್ತೆ. ಅದರಲ್ಲಿ ಏನೇನ್ ಬರುತ್ತೆ ಅನ್ನೋದನ್ನ ನಾನು ಈಗಾಗಲೇ ನಿಮ್ಗೆ ತಿಳಿಸಿದ್ದೇನೆ. ಇನ್ನುಳಿದಿದ್ದೆಲ್ಲ ಪದವಿ ಮಟ್ಟದಿರುತ್ತೆ. ಋಣಾತ್ಮಕ ಮೌಲ್ಯಮಾಪನ ಒಳಗೊಂಡ ಕೆಲವೊಂದು ಪ್ರಶ್ನೆಗಳಿಗೆ, ಅಂದರೆ ಅತಿ ಸೂಕ್ತವಾದ ಉತ್ತರಕ್ಕೆ ಹಾಗೂ ಸೂಕ್ತವಲ್ಲದ ಉತ್ತರಕ್ಕೆ ಬೇರೆ ಬೇರೆ ಅಂಕಗಳನ್ನು ನೀಡಲಾಗುತ್ತಿರುವ ಪ್ರಶ್ನೆಗಳನ್ನು ಹೊರತುಪಡಿಸಿ ಎಲ್ಲ ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನ ಇರ್ತದೆ. ಹಿಂದಿನ ಸಂಚಿಕೆಯಲ್ಲೂ ಕೂಡ ಹೇಳಿದ್ದೆ ನಾನು, ಪ್ರತಿ ನಾಲ್ಕು ತಪ್ಪುಗಳಿಗೆ ಒಂದು ಅಂಕ ಕಡಿತ ಅಂತ ಹೇಳಿ. ಅಂದ್ರೆ ಪ್ರತಿ ಪ್ರಶ್ನೆಗೆ ನಾಲ್ಕು ಪರ್ಯಾಯ ಉತ್ತರಗಳ ಇದ್ದಾಗ ತಪ್ಪು ಉತ್ತರ ನೀಡುವ ಪ್ರತಿಯೊಂದು ಪ್ರಶ್ನೆಗೆ ನಿಗದಿಪಡಿಸಿದ ಅಂಕದಿಂದ one fourth zero point twenty five ಅಷ್ಟು ಅಂಕವನ್ನ ಕಳೀತಾರೆ. ಅಭ್ಯರ್ಥಿಯು ಒಂದು ಪ್ರಶ್ನೆಗೆ ಒಂದಕ್ಕಿಂತ ಹೆಚ್ಚಿನ ಉತ್ತರಗಳನ್ನು ನಮೂದಿಸಿದ್ದು ಹಾಗೂ ಅದರಲ್ಲಿ ನಮೂದಿಸಿರುವ ಒಂದು ಉತ್ತರವು ಸರಿಯಾಗಿದ್ರೂ ಕೂಡ ಅದನ್ನು ತಪ್ಪು ಉತ್ತರ ಅಂತ ಪರಿಗಣಿಸಿ ಅಂಕವನ್ನ ಕಳೆಯಲಾಗುವುದು. ಅಂದ್ರೆ ಈಗ ನೀವು ಉತ್ತರನ ಗುರುತು ಮಾಡಿರ್ತೀರಿ, ಒಂದು ಗುರುತು ಮಾಡೋ ಬದಲು ಎರಡು ಉತ್ತರನ ಗುರುತು ಮಾಡಿದಿರಿ ಅಂತ ಅನ್ಕೊಳ್ಳಿ. ಆ ಎರಡರಲ್ಲಿ ಒಂದು ಸರಿ ಉತ್ತರ ಇದ್ರೂ ಕೂಡ ನಿಮ್ಗೆ ಅಂಕ ದೊರೆಯೋದಿಲ್ಲ, ಯಾಕಂದ್ರೆ ಇನ್ನೊಂದನ್ನ ತಪ್ಪು ನೀವು ಗುರುತಿಸಿದ್ರಿ. ಹಾಗಾಗಿ ಒಂದನ್ನೇ ಗುರುತಿಸುವುದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮಾಕ್ ಟೆಸ್ಟ್ ಅನ್ನ ಅತ್ಯಂತ ಹೆಚ್ಚು ನೀವು ಬರೀತಾ ಹೋದ್ರೆ ಇವೆಲ್ಲ ಕಾಮನ್ ಮಿಸ್ಟೇಕ್ಸ್ ಅನ್ನ ಕಡಿಮೆ ಮಾಡ್ಕೊಂಡು ಬರಬಹುದು. ಇನ್ನು ಅಭ್ಯರ್ಥಿ ಯಾವುದೇ ಪ್ರಶ್ನೆಯನ್ನ ಉತ್ತರಿಸದೆ ಹಾಗೆ ಬಿಟ್ರೆ ಅಥವಾ ಯಾವುದೇ ಉತ್ತರ ನೀಡದೇ ಇದ್ರೆ ಅಂತ ಪ್ರಶ್ನೆಗೆ ಋಣಾತ್ಮಕ ವ್ಯಾಲ್ಯೂಯೇಷನ್ ನಲ್ಲಿ ಅಂಕ ಕಳೆಯೋದಿಲ್ಲ. ಅನ್ಅಟೆಂಡೆಡ್ ಪ್ರಶ್ನೆಗಳಿಗೆ ಅಂಕ ಹೋಗೋದಿಲ್ಲ. ಅನ್ಅಟೆಂಡೆಡ್ ಪ್ರಶ್ನೆಗಳಿಗೆ ಏನಾಗುತ್ತೆ, ಒಂದು ಅಂಕ ನಿಮ್ಗೆ ಸಿಗದೆ ಇರಬಹುದು, ಆದ್ರೆ ಅದು ಪ್ರಶ್ನೆ ಅಟೆಂಡ್ ಮಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತೆ ಅಡಿಷನಲ್ ಪಾಯಿಂಟ್ ಟೂ ಫೈವ್ ಹೋಗೋದಿಲ್ಲ.
ಅಡಿಷನಲ್ ಪಾಯಿಂಟ್ ಟು ಫೈವ್ ಹೋಗೋದು ಯಾವಾಗ ಅಂತಂದ್ರೆ, ಬರೆದ ಉತ್ತರ ತಪ್ಪಾಗಿದ್ದಿದ್ರೆ ಅಥವಾ ಒಂದಕ್ಕಿಂತ ಹೆಚ್ಚು ಉತ್ತರವನ್ನ ನೀವು ನಮೂದಿಸಿದ್ರೆ ಅಂತ ಉತ್ತರಗಳಿಗೆ ತಪ್ಪು ಉತ್ತರ ಅಂತ ಪರಿಗಣಿಸಿ ಮೈನಸ್ ಟೂ ಫೈವ್ ಅನ್ನ ಕಳೀತಾರೆ. ಇವು ಇಷ್ಟು ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪಠ್ಯಕ್ರಮವನ್ನ ಅವಲೋಕಿಸಿದ್ವಿ. ಈಗ ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹೇಗಿದೆ ಪತ್ರಿಕೆಗಳ ಅಂತ ನೋಡ್ತಾ ಹೋಗೋಣ. ಅರ್ಹತಾ ಪರೀಕ್ಷೆಯ ಪತ್ರಿಕೆ ಒಂದರಲ್ಲಿ ಕಡ್ಡಾಯ ಕನ್ನಡ ಭಾಷೆ ನೂರೈವತ್ತು ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಎರಡು ಗಂಟೆಯ ಸಮಯ ನಿಗದಿಪಡಿಸಿದ್ದಾರೆ, ನೂರೈವತ್ತು ಅಂಕ. ಇನ್ನು ಅರ್ಹತಾ ಪರೀಕ್ಷೆಯ ಪತ್ರಿಕೆ ಎರಡು ಕಡ್ಡಾಯ ಇಂಗ್ಲಿಷ್ ಭಾಷೆ, ಅದಕ್ಕೂ ನೂರೈವತ್ತು ಅಂಕ, ಎರಡು ಗಂಟೆಯ ಅವಧಿ. ಅಂದ್ರೆ ಮುಖ್ಯ ಪರೀಕ್ಷೆಯಲ್ಲಿ ಪ್ರಿಲಿಮ್ಸ್ ಅನ್ನ ಪಾಸ್ ಮಾಡಿಕೊಂಡು ಮುಖ್ಯ ಪರೀಕ್ಷೆಗೆ ಬಂದಾಗ ಬಹಳ ಮುಖ್ಯವಾಗಿ ಅರ್ಹತಾ ಪರೀಕ್ಷೆ ಪತ್ರಿಕೆ ಒಂದು, ಪತ್ರಿಕೆ ಎರಡರ ಮೊದಲು ಎದುರಿಸಬೇಕು. ಇವೆರಡೂ ಪತ್ರಿಕೆಗಳು ನೂರೈವತ್ತು ಅಂಕಗಳಿಗೆ ಸೀಮಿತವಾಗಿವೆ. ಸಮಯ ನಿಮ್ಗೆ ಎರಡು ಗಂಟೆ ಇದೆ. ನಾನು ಇದನ್ನ ಒತ್ತು ಒತ್ತಿ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇನ್ನುಳಿದ ಪತ್ರಿಕೆ ಒಂದರಿಂದ ಐದರವರೆಗೆ ಪ್ರತಿ ಪತ್ರಿಕೆಗೂ ಇನ್ನೂರ ಐವತ್ತು ಅಂಕಗಳು ಮತ್ತು ಮೂರು ಗಂಟೆಯ ಸಮಯ ಇರ್ತದೆ. ಹಾಗಾಗಿ ಅರ್ಹತಾ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಅರ್ಹತಾ ಪರೀಕ್ಷೆಯ ಪತ್ರಿಕೆ ಎರಡು ಎರಡೂ ಕೂಡ ಕಂಪಲ್ಸರಿ ಇರುವಂತದ್ದು. ಕಡ್ಡಾಯ ಕನ್ನಡ ಭಾಷೆ ನೂರೈವತ್ತು ಅಂಕ ಎರಡು ಗಂಟೆ, ಕಡ್ಡಾಯ ಇಂಗ್ಲಿಷ್ ಭಾಷೆ ನೂರೈವತ್ತು ಅಂಕ ಎರಡು ಗಂಟೆ. ಈಗ ಇಲ್ಲಿ ಕಡ್ಡಾಯ ಕನ್ನಡ ಭಾಷೆಯ ಪತ್ರಿಕೆ ಹೇಗಿರ್ತದೆ ಅಂತ ಗಮನಿಸೋದಾದ್ರೆ, ವಿಷಯದ ಸಮಗ್ರ ಅರ್ಥೈಸುವಿಕೆಗೆ ಇಪ್ಪತ್ತೈದು ಅಂಕ, ಪದ ಪ್ರಯೋಗಕ್ಕೆ ಇಪ್ಪತ್ತೈದು ಅಂಕ, ವಿಷಯ ಸಂಕ್ಷೇಪಣೆ ಮಾಡಿ ಉತ್ತರ ಬರೆಯೋದಕ್ಕೆ ಇಪ್ಪತ್ತೈದು ಅಂಕ, ಪದ ಜ್ಞಾನಕ್ಕೆ ಇಪ್ಪತ್ತೈದು ಅಂಕ, ಲಘು ಪ್ರಬಂಧಕ್ಕೆ ಇಪ್ಪತ್ತೈದು ಅಂಕ, ಇನ್ನು ಕೊನೆಯದಾಗಿ ಇಂಗ್ಲಿಷ್ನ ಕನ್ನಡಕ್ಕೆ ಭಾಷಾಂತರ ಮಾಡೋದಕ್ಕೆ ಇಪ್ಪತ್ತೈದು ಅಂಕ. ಹೀಗೆ ಆರು ವಿಷಯವಾರು ನೂರೈವತ್ತು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಇನ್ನು ಕಡ್ಡಾಯ ಇಂಗ್ಲಿಷ್ ಭಾಷೆಗೆ ಸಂಬಂಧಿಸಿದಾಗ ಹೇಗಿದೆ ಪತ್ರಿಕೆ ಅಂತ ನೋಡೋದಾದ್ರೆ, ಕಾಂಪ್ರಹೆನ್ಷನ್ ಆಫ್ ಗಿವನ್ ಪ್ಯಾಸೇಜ್ ಇಪ್ಪತ್ತೈದು ಮಾರ್ಕ್ಸು, ಪ್ರಿಸೈಸ್ ರೈಟಿಂಗ್ ಇಪ್ಪತ್ತೈದು ಅಂಕ, ಯೂಸೇಜ್ ಇಪ್ಪತ್ತೈದು ಅಂಕ, ವೊಕೆಬುಲರಿ ಇಪ್ಪತ್ತೈದು ಅಂಕ, ಶಾರ್ಟ್ ಎಸ್ಸೆ ಇಪ್ಪತ್ತೈದು ಅಂಕ, ಕಮ್ಯುನಿಕೇಶನ್ ಸ್ಕಿಲ್ ಇಪ್ಪತ್ತೈದು ಅಂಕ. ಇಲ್ಲಿ ಬಹಳ ಮುಖ್ಯವಾಗಿ ಕಡ್ಡಾಯ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಪಡೆದ ಅಂಕಗಳು ಅರ್ಹತಾದಾಯಕ ಸ್ವರೂಪದಾಗಿದೆ. ಅಂದ್ರೆ ಇವೆರಡು ನಿಮಗೆ ಮುಂದಿನ ಪರೀಕ್ಷೆಗಳನ್ನು ತೆಗೆದುಕೊಳ್ಳೋದಕ್ಕೆ ಒಂದು ಗೇಟ್ವೇ ಇದ್ದ ಹಾಗೆ. ಇದು ಅರ್ಹತಾದಾಯಕ ಸ್ವರೂಪ. ಅರ್ಹತೆ ಪಡೆಯೋದಕ್ಕೆ ಪ್ರತಿಯೊಂದು ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಮೂವತ್ತೈದು ಅಂದ್ರೆ ನೂರೈವತ್ತಕ್ಕೆ ಐವತ್ತೆರಡೂವರೆ ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಆ ಐವತ್ತೆರಡೂವರೆ ಅಂಕ ಪಡೆದುಕೊಂಡ್ರೆ ಮಾತ್ರ ಎರಡೂ ಪತ್ರಿಕೆಗಳಲ್ಲಿ ಮುಂದೆ ನೀವು ಉಳಿದ ಪತ್ರಿಕೆಗಳನ್ನ ಬರೀಬಹುದು. ಅಲ್ಲಿಂದ ಮುಂದೆ ಬರೆಯುವಂತ ಐದು ಪತ್ರಿಕೆಗಳಿಗೆ ಅದು ಅಂಕಗಳನ್ನ ಪರಿಗಣಿಸೋದ್ರಿಂದ ಆ ಐದು ಪತ್ರಿಕೆಗಳ ಒಟ್ಟು ಅಂಕ ಸಾವಿರದ ಎರಡ್ನೂರ ಐವತ್ತು. ವ್ಯಕ್ತಿತ್ವ ಪರೀಕ್ಷೆಯ ಒಟ್ಟು ಅಂಕ ಇಪ್ಪತ್ತೈದು, ಅಂದ್ರೆ ಒಟ್ಟಾರೆ ಸಾವಿರದ ಎರಡುನೂರ ಎಪ್ಪತ್ತೈದು ರ್ಯಾಂಕ್ ಲಿಸ್ಟ್ ಮಾಡೋದಕ್ಕೆ ಪರಿಗಣಿಸುವಂತ ಅಂಕ. ಅದನ್ನ ನೆನ್ಪಿಟ್ಕೊಳ್ಳಿ. ಪೂರ್ವಭಾವಿ ಪರೀಕ್ಷೆಯಲ್ಲಿ ನಾನೂರು ಅಂಕಕ್ಕೆ ಪತ್ರಿಕೆಯನ್ನ ಬರೀತೀರಿ. ಮುಖ್ಯ ಪರೀಕ್ಷೆಯಲ್ಲಿ ಮುನ್ನೂರು ಅಂಕಕ್ಕೆ ನೂರೈವತ್ತರಂತೆ ಎರಡು ಪತ್ರಿಕೆಗಳನ್ನ ಮುನ್ನೂರು ಅಂಕಕ್ಕೆ ಬರೀತೀರಿ. ಅದು ಅರ್ಹತಾ ಸುತ್ತಿಗೆ ಪಾಸಾಗಿ ಮುಂದೆ ಹೋಗೋದಕ್ಕೆ ಪಡಿಬೇಕಾದ ಮಿನಿಮಮ್ ಅಂಕ ಮೂವತ್ತೈದು ಶೇಕಡ, ಅಂದ್ರೆ ಐವತ್ತೆರಡೂವರೆ ಪರ್ಸೆಂಟ್, ಐವತ್ತೆರಡು ಪಾಯಿಂಟ್ ಐದು ಅಂಕ ನಿಗದಿಪಡಿಸಲಾಗಿದೆ. ಈ ಎರಡೂ ಪತ್ರಿಕೆಯಲ್ಲಿ ಗಳಿಸಿದ ಅಂಕಗಳನ್ನ ಅಭ್ಯರ್ಥಿಗಳ ಆಯ್ಕೆಯ ಅರ್ಹತೆಯಲ್ಲಿ ನಿಗದಿಪಡಿಸುವಲ್ಲಿ ಪರಿಗಣಿಸಲಾಗೋದಿಲ್ಲ. ಅಂದ್ರೆ ಅಲ್ಲಿ ನೀವು ಎಷ್ಟೇ ಅಂಕ ಪಡೆದುಕೊಂಡ್ರು ಕೂಡ ಅಂಕಗಳನ್ನ ಸುತ್ತಿನ ಪತ್ರಿಕೆಗಳಿಗೆ ಇದನ್ನ ಸೇರಿಸೋದಿಲ್ಲ. ನಿಮ್ಗೆ ಇದೊಂದು ಗೇಟ್ ವೇ ಇದ್ದಾಗೆ ಇಲ್ಲಿ ಪಡೆದಂತ ಅಂಕಗಳ ಆಧಾರದ ಮೇಲೆ ಮುಂದಿನ ಪರೀಕ್ಷೆಯನ್ನ ನೀವು ತೆಗೆದುಕೊಳ್ಬಹುದು. ಈ ಎರಡೂ ಪತ್ರಿಕೆಗಳ ನಿಗದಿತ ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳು ಐಚ್ಛಿಕ ವಿಷಯಗಳಲ್ಲಿ ಎಷ್ಟು ಹೆಚ್ಚು ಅಂಕಗಳನ್ನು ಗಳಿಸಿದ್ದರೂ ವ್ಯಕ್ತಿತ್ವ ಪರೀಕ್ಷೆಗೆ ಮತ್ತು ಆಯ್ಕೆಗೆ ಅರ್ಹರಾಗುವುದಿಲ್ಲ ಹಾಗೂ ಇಂಥ ಅಭ್ಯರ್ಥಿಗಳ ಇತರ ವಿಷಯಗಳಲ್ಲಿ ಪಡೆದ ಅಂಕಗಳನ್ನ ಪ್ರಕಟಿಸೋದಿಲ್ಲ. ಅಂದ್ರೆ ಈ ಎರಡೂ ಪತ್ರಿಕೆಗಳಲ್ಲಿ ನಿಗದಿತ ಅಂಕ ಗಳಿಸದೇ ಇದ್ರೆ ಐಚ್ಛಿಕ ವಿಷಯದಲ್ಲಿ ಎಷ್ಟೇ ಹೆಚ್ಚು ಅಂಕಗಳನ್ನ ಗಳಿಸಿದ್ರೂ ಕೂಡ ವ್ಯಕ್ತಿತ್ವ ಪರೀಕ್ಷೆಗೆ ನೀವು ಆಯ್ಕೆಗೆ ಅರ್ಹರಾಗೋದಿಲ್ಲ ಹಾಗೂ ನೀವು ಪಡೆದಂತ ಅಂಕಗಳನ್ನ ಆಯೋಗ ಪ್ರಕಟಿಸೋದಿಲ್ಲ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕು. ಇವೆರಡೂ ಪತ್ರಿಕೆಗಳಿಗೆ ಅಂಕಗಳನ್ನ ಪರಿಗಣಿಸುವುದಿಲ್ಲ ಅಂತ ನೀವು ಲೈಟ್ ಆಗಿ ತಗೊಳ್ಳಿಕ್ಕೆ ಆಗೋದಿಲ್ಲ. ಇದು ನಿಮ್ಗೆ ಅರ್ಹತಾ ಸುತ್ತಿಗೆ ಹೋಗೋದಕ್ಕೆ ಬೇಕಾಗುವಂತ ಬಹಳ ಮುಖ್ಯವಾದ ಪತ್ರಿಕೆ ಆಗಿರೋದ್ರಿಂದ ಇಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸೋದ್ರ ಮೂಲಕ ಮುಂದಿನ ಸುತ್ತಿಗೆ ನೀವು ಹೋಗ್ಬೇಕು. ಇನ್ನು ಅಂಕಗಣನಾ ಸುತ್ತಿನ ಕಡ್ಡಾಯ ಐದು ಪತ್ರಿಕೆಗಳು ಹೇಗಿದೆ ಅಂತ ಗಮನಿಸೋದಾದ್ರೆ, ಪತ್ರಿಕೆ ಒಂದು ಪ್ರಬಂಧ ಇನ್ನೂರ ಐವತ್ತು, ಮೂರು ಗಂಟೆಯ ಸಮಯ ಇದೆ. ಪತ್ರಿಕೆ ಎರಡು ಸಾಮಾನ್ಯ ಅಧ್ಯಯನ, ನಾವು ಪೂರ್ವಭಾವಿ ಪರೀಕ್ಷೆಯಲ್ಲಿ ಸಾಮಾನ್ಯ ಅಧ್ಯಯನ ನೋಡ್ಕೊಂಡ್ ಬಂದಿದ್ದೇವೆ. ಇಲ್ಲಿ ಪುನಃ ಪತ್ರಿಕೆ ಎರಡು ಸಾಮಾನ್ಯ ಅಧ್ಯಯನ ಒಂದು ಇನ್ನೂರ ಐವತ್ತು ಅಂಕ ಮೂರು ಗಂಟೆ. ಪತ್ರಿಕೆ ಮೂರು ಸಾಮಾನ್ಯ ಅಧ್ಯಯನ ಎರಡು ಎರಡ್ನೂರ ಐವತ್ತು ಅಂಕ ಮೂರು ಗಂಟೆ. ಪತ್ರಿಕೆ ನಾಲ್ಕು ಸಾಮಾನ್ಯ ಅಧ್ಯಯನ ಮೂರು ಇನ್ನೂರ ಐವತ್ತು ಅಂಕ ಮೂರು ಗಂಟೆ. ಪತ್ರಿಕೆ ಐದು ಸಾಮಾನ್ಯ ಅಧ್ಯಯನ ನಾಲ್ಕು ಇನ್ನೂರ ಐವತ್ತು ಅಂಕಗಳು ಮೂರು ಗಂಟೆ. ಅಂದ್ರೆ ಪ್ರಬಂಧವನ್ನ ಹೊರತುಪಡಿಸಿ ಸಾಮಾನ್ಯ ಅಧ್ಯಯನ ಒಂದು ಎರಡು ಮೂರು ನಾಲ್ಕು ಅಂದ್ರೆ ಪತ್ರಿಕೆ ಎರಡರಿಂದ ಪತ್ರಿಕೆ ಐದರವರೆಗೆ ಒಟ್ಟು ಅಂಕಗಳನ್ನ ಸುತ್ತಿನ ಕಡ್ಡಾಯ ಐದು ಪತ್ರಿಕೆಗಳಿಗೆ ಒಟ್ಟಾರೆ ಅಂಕಗಳು ಸಾವಿರದ ಎರಡ್ನೂರ ಐವತ್ತು. ಇನ್ನು ವ್ಯಕ್ತಿತ್ವ ಪರೀಕ್ಷೆಯ ಒಟ್ಟು ಅಂಕಗಳು ಇಪ್ಪತ್ತೈದು. ಇದು ನಾನು ಕಳೆದ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ, ಹೇಗೆ ಬದಲಾವಣೆ ಮಾಡ್ತಾ ಮಾಡ್ತಾ ಈ ಸಲ ಇಪ್ಪತ್ತೈದಕ್ಕೆ ತಂದು ನಿಲ್ಲಿಸಿದ್ದಾರೆ ಅಂತ. ಒಟ್ಟು ಅಂಕಗಳು ಒಂದ್ ಸಾವಿರದ ಎರಡು ನೂರ ಎಪ್ಪತ್ತೈದು. ಇನ್ನು ಕೊನೆಯದಾಗಿ ವಿವರಣಾತ್ಮಕ ಮಾದರಿಯಲ್ಲಿ ಇರ್ತದೆ ಮತ್ತು ಎಲ್ಲ ಪತ್ರಿಕೆಯನ್ನು ಕಡ್ಡಾಯ. ನಾನು ಪತ್ರಿಕೆ ಒಂದು ಬರೀತೇನೆ ಸಾಮಾನ್ಯ ಅಧ್ಯಯನ, ಮತ್ತು ಮೂರು ಬರೀತೇನೆ, ಮತ್ತು ನಾಲ್ಕು ಬರೀತೇನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಪತ್ರಿಕೆ ಒಂದರಿಂದ ಪತ್ರಿಕೆ ಐದು ಕಂಪಲ್ಸರಿ ಬರೀಲೇಬೇಕು. ಪ್ರತಿ ಪ್ರಶ್ನೆ ಪತ್ರಿಕೆಗಳನ್ನ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳ ಎರಡರಲ್ಲೂ ಮುದ್ರಿಸಲಾಗಿರ್ತದೆ. ಅಭ್ಯರ್ಥಿಗಳು ಪತ್ರಿಕೆಯ ಉತ್ತರಗಳನ್ನು ಸಂಪೂರ್ಣವಾಗಿ ಐದರ್ ಕನ್ನಡ ಅಥವಾ ಆಂಗ್ಲ ಭಾಷಾ ಮಾಧ್ಯಮದಲ್ಲೇ ಉತ್ತರಿಸತಕ್ಕದ್ದು. ಅರ್ಹತಾದಾಯಕ ಪತ್ರಿಕೆಗಳನ್ನು ಹೊರತುಪಡಿಸಿ, ಅಂದ್ರೆ ಇವೆರಡು ಅರ್ಹತಾ ಪರೀಕ್ಷೆ, ಮುಖ್ಯ ಪರೀಕ್ಷೆ ಕನ್ನಡ ಕಡ್ಡಾಯ ಅಂತ ಇರೋದನ್ನು ಕನ್ನಡದಲ್ಲೇ ಬರೀಬೇಕು, ಹಾಗಾಗಿ ಅದಕ್ಕೆ ಸಂಬಂಧ ಇಲ್ಲ. ಇನ್ನೊಂದು ಇಂಗ್ಲಿಷ್ ಇಂಗ್ಲಿಷ್ನಲ್ಲೇ ಬರೀಬೇಕು. ಅದು ಬಿಟ್ಬಿಟ್ಟು ಈ ಪತ್ರಿಕೆ ಒಂದರಿಂದ ಪತ್ರಿಕೆ ಐದೇನಿದೆ ಇದು ನೀವು ಐದರ್ ಕನ್ನಡ ಮಾಧ್ಯಮ ಅಥವಾ ಆಂಗ್ಲ ಮಾಧ್ಯಮದಲ್ಲಿ ಉತ್ತರಿಸಬಹುದು. ಇನ್ನು ಮುಖ್ಯ ಪರೀಕ್ಷೆಯ ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಆಂಗ್ಲ ಭಾಷಾ ಪತ್ರಿಕೆಗಳು ಎಸ್ ಎಸ್ ಎಲ್ ಸಿಯ ಪ್ರಥಮ ಭಾಷೆಯ ಮಟ್ಟದ್ದಾಗಿರ್ತದೆ. ಎಲ್ಲ ಐದು ಪತ್ರಿಕೆಗಳು ಕಡ್ಡಾಯ ಪತ್ರಿಕೆಗಳಾಗಿವೆ. ಪತ್ರಿಕೆ ಒಂದರಿಂದ ಐದರವರೆಗಿನ ಪತ್ರಿಕೆಗಳು ಮೂರು ಭಾಗಗಳನ್ನ ಒಳಗೊಂಡಿರ್ತದೆ. ಪ್ರತಿಯೊಂದು ಪತ್ರಿಕೆ ಗರಿಷ್ಠ ಇನ್ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರ್ತದೆ ಮತ್ತು ಮೂರು ಗಂಟೆ ಅವಧಿಯಾಗಿರ್ತದೆ. ಲಿಖಿತ ಮತ್ತು ವ್ಯಕ್ತಿತ್ವ ಪರೀಕ್ಷೆ ಅಂಕಗಳನ್ನ ಅಂತಿಮ ಆಯ್ಕೆ ಪಟ್ಟಿಯೊಂದಿಗೆ ಪ್ರಕಟಿಸಲಾಗುವುದು. ಮುಖ್ಯ ಪರೀಕ್ಷೆಯ ಪಠ್ಯಕ್ರಮವನ್ನ ಆಯೋಗದ ವೆಬ್ಸೈಟ್ನಲ್ಲಿ ಈಗಾಗಲೇ ಪ್ರಕಟವಾಗಿದೆ. ಸೊ ನಾವು ಸಂಕ್ಷಿಪ್ತವಾಗಿ ಸಮಯದ ಮಿತಿಯಲ್ಲಿ ನಿಮ್ಮೆದುರಿಗೆ ಪ್ರೆಸೆಂಟ್ ಮಾಡಿದ್ದೇವೆ. ತುಂಬಾ ತಡವಾಗುವ ಮುನ್ನ ಬದುಕು ಕಟ್ಟಿಕೊಳ್ಳೋದಕ್ಕೆ ನಾವೆಲ್ಲ ಜಾಗೃತರಾಗೋಣ. ಎದುರಿನ ಗಡಿಯಾರ ಸೈನ್ ಅಪ್ ಆಗುವ ಸಮಯ ಬಂತು ಅಂತ ಹೇಳ್ತಾ ಇದೆ. ಮತ್ತೆ ಮುಂದಿನ ವಾರ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಬಹುಶಃ ಮುಂದಿನ ವಾರ ನಿಮ್ ಜೊತೆ ಮಾತಾಡಬೇಕಾಗಿರೋದು ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಗೆ ತಯಾರಿ ನಮ್ದು ಹೇಗಿರ್ಬೇಕು, ಪ್ರತಿ ವಿಭಾಗದಲ್ಲಿ ಸಿದ್ಧತೆಗಳನ್ನ ಹೇಗ್ ಮಾಡ್ಕೋಬೇಕು, ಪತ್ರಿಕೆ ಒಂದು ಎರಡು ಮೂರು ನಾಲ್ಕು ಐದು ಅಂತ ನಾವೇನ್ ಹೇಳಿದ್ವಿ ಅದರಲ್ಲಿ ಹೇಗೆ ಸಬ್ಜೆಕ್ಟ್ಗಳು ಬರ್ತವೆ ಅನ್ನೋದನ್ನ ಎಲ್ಲ ಮುಂದಿನ ವಾರ ಗಮನಿಸೋಣ ಅಂತ ಹೇಳ್ತಾ ಟಾಟಾ ಬೈ ಬೈ ಹೇಳುವಂತ ಸಮಯ. ಶುಭ ವಿದಾಯ. ಮುಂದಿನ ವಾರ ಕಾಯ್ತಿರಲ್ಲ, ನಾನು ನಿಮ್ಗಾಗಿ ಎದುರು ನೋಡ್ತಾ ಇರ್ತೇನೆ. ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ kpsc ಪರೀಕ್ಷೆಯ ಪಠ್ಯಕ್ರಮ ಹೇಗಿರುತ್ತದೆ ಎಂಬ ವಿಷಯದ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಂಡ್ರಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸಂಶಯಗಳಿದ್ರೆ ಬರೆದು ತಿಳಿಸಲು ನಮ್ಮ ವಿಳಾಸ: ನಿಲಯ ನಿರ್ದೇಶಕರು, ಮಾರ್ಗದರ್ಶಿ, ಯುವವಾಣಿ ವಿಭಾಗ, ಆಕಾಶವಾಣಿ ಮಡಿಕೇರಿ ಐದು ಏಳು ಒಂದು ಎರಡು ಸೊನ್ನೆ ಒಂದು. ಇದುವರೆಗೆ ಯುವ ಜನತೆಗೆ ಶಿಕ್ಷಣ, ಉದ್ಯೋಗ, ಕೌಶಲ್ಯ ಅಭಿವೃದ್ಧಿ ಹಾಗೂ ವ್ಯಕ್ತಿತ್ವ ವಿಕಸನ ಕುರಿತು ಮಾತನಾಡಿದವರು ಆರ್ ಕೆ ಬಾಲಚಂದ್ರ, ಅಂಕಣಕಾರರು, ಬ್ಯಾಂಕಿಂಗ್ ಹಾಗೂ ವ್ಯಕ್ತಿತ್ವ ವಿಕಸನ ತರಬೇತುದಾರರು ಮತ್ತು ವೃತ್ತಿ ಮಾರ್ಗದರ್ಶಕರು. ನಿರ್ವಹಣೆ ಪಿಎಂ ಜಗದೀಶ್.
ಯುವವಾಣಿ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.